ಇದೀಗ ತಾನೇ ಮುಕ್ತಾಯವಾಗಿರ್ತಕ್ಕಂಥ ದೇಶದ ಅತಿ ದೊಡ್ಡ ಚುನಾವಣೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅಂದರೆ ಭಾಳ ದೊಡ್ಡ ಚುನಾವಣೆ. ಅದನ್ನು ಯಶಸ್ವಿಯಾಗಿ ಮುಗಿಸಿ ಮೊನ್ನೆ ತಾನೇ ರಿಸಲ್ಟ್ ಬಂತು. ಆ ರಿಸಲ್ಟ್ ತಮಗೆಲ್ಲ ಗೊತ್ತಿರುವಂಥದ್ದು. ಈ ದೇಶದಲ್ಲಿ ಯಾವ ಪಕ್ಷ ಎಟ್ಟೆಟ್ಟು ಸೀಟ್ ಬಂದವು ಅಂಥೇಳಿ ತಮಗೆಲ್ಲ ಗೊತ್ತಿರುವಂಥದ್ದು. ಬಟ್ ನಾನು ನನ್ನ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತೀನಿ, ಯಾವುದು ದೇಶಕ್ಕೆ ಸಂಬಂಧಪಟ್ಟಂಗಲ್ಲ, ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ. ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರಬೇಕು. ವಿಶೇಷವಾಗಿ ನಾನು 2022 ಚುನಾವಣೆದಾಗ, 23 ಚುನಾವಣೆದಾಗ ರಾಜ್ಯದ ಅಸೆಂಬ್ಲಿ ಇಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ 85,000 ಮತ ಕೊಟ್ಟು ನನಗೆ 25,000 ಲೀಡ್ ಕೊಡುವಂಥ ಕೆಲಸ ನನ್ನ ಕುರ್ಚಿ ಮತದಾರ ಮಾಡಿದರು. ಅದೇ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಾಗೂ ನಾನು ಹೇಳ್ಕೊತ ತಿರ್ಗಾಡಿದ್ದೀನಿ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ, ಪ್ರತಿಯೊಂದು ಹಳ್ಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ. ಅವ್ರ ಜೊತೆ ನಾನು ತಿರುಗಾಡುವಂಥ ಕೆಲಸ ಮಾಡೀನಿ. ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ, ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾವು ನಿಮ್ಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೋತ ಬಂದಿದ್ದೀವಿ. ಅದೇ ಪ್ರಕಾರವಾಗಿ ನಮ್ಮದು 24,000 ಮತ ಲೀಡ್ ಕೊಟ್ಟಾರ ನಮ್ಮ ಕ್ಷೇತ್ರ ಜನ. ಎಸ್ಪೆಷಲಿ ನಮ್ಮ ಕುರ್ಚಿ ಮತದಾರ ಏನದಾರಲ್ಲ, 24,000 ಒಂದು 22,588 ಮತ ಕೊಡುವಂಥ ಅಂದ್ರೆ ಮೈನಸ್ ನನಗೆ ಅವ್ರಿಗೆ ಮೈನಸ್ ಆದದ್ದು ಎಷ್ಟಪ್ಪ ಅಂತಂದ್ರೆ 1,168 ಓಟ್ ಮೈನಸ್ ಆದದ್ದು. ಅದೇ ಪ್ರಕಾರ ತಾವ ಜಿಲ್ಲೆಯೊಳಗಿರ್ತಕ್ಕಂಥ ಪಾರ್ಲಿಮೆಂಟಲ್ಲಿ ಬರುವಂಥ ಬೇರೆ ಕ್ಷೇತ್ರ ಮಾಡೋದು ಮಾತಾಡೋದು ಬೇಡ. ನಾವು ಅರಬಾವಿ ಈ ಥರದ್ದು ಯಮಕನಮರಡಿ ಕ್ಷೇತ್ರದ ನಾನು 58,000 ಲೀಡ್ ತೊಗೊಂಡಿದ್ರು ಅವರು. 58,000 ಲೀಡ್ ತೊಗೊಂಡಿದ್ರು. ಅವ್ರಿಗೆ ಅಲ್ಲಿ ಬಂದದ್ದು ಎಷ್ಟಪ್ಪ ಅಂತಂದ್ರೆ 22,587 ಓಟ್ ಬಂತು. ಅಂದ್ರೆ ಅವರು 57,000 ಲೀಡ್ ತೊಗೊಂಡವರು 22,587 ಓಟ್ ತಗೊಳ್ಳುವಂಥದ್ದಾಯಿತು. ಅಂದ್ರೆ ಈಗ ಯಾಕೆ ಇದನ್ನೆಲ್ಲ ಮಾತಾಡತ್ತೀನಪ್ಪ ಅಂತಂದ್ರೆ, ಅವ್ರು ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತು ಹೇಳಿದ್ರು, ಮಹೇಶ್ ತಮ್ಮಣ್ಣವರೊಬ್ಬರು ನಮಗೆ ಮಾಡಲಿಲ್ಲ, ಅವರು ಮಾವನ ಪರವಾಗಿ ಕೆಲಸ ಮಾಡುವಂಥ ಕೆಲಸ ಮಾಡ್ಯಾರಂತ ಹೇಳಿ, ಅಂದ್ರೆ ಪಕ್ಷ ವಿರೋಧಿ ಮಾಡ್ಯಾನಂತ ಹೇಳಿ ಒಂದು ಹೇಳಿಕೆ ಕೊಡುವಂಥ ಕೆಲಸ ಮಾಡಿದರು. ನಾನು ತಮಗೆ ನಿಮ್ಮ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಮಾವನವರು ನಿಂತದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಅವ್ರು ಓಟ್ ಎಷ್ಟು ತೊಗೊಂಡ್ರು?
25,000 ಓಟ್ ತಗೊಂಡ್ರು. ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದುಪ್ಪ ಅವ್ರಿಗೆ? ಎಷ್ಟು ಬಿದ್ದು? ಎಷ್ಟು ಬಿದ್ದು? 3,000ದ ಚಿಲ್ಲರೆ ಓಟ್ ಬಿದ್ದು. ನಾನು 25,000 ಲೀಡ್ ತಗೊಂಡಂತ ಒಬ್ಬ MLA ನಾನು ಆ ಕ್ಷೇತ್ರದಾಗ. ನನ್ನ ಮಾವಗ 3,000ದ ಓಟ್ ಬೀಳ್ತಾವ. ಇವ್ರು ಹೇಳ್ತಾರೋ, ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ, ಏನು ಹೇಳ್ತಾರಪ್ಪ ಅಂದ್ರೆ ಅವನ ಮಾವನ ಪರವಾಗಿ ಮಾಡುವಂಥ ಕೆಲಸ ಮಾಡಿರ್ತಾರೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾವು ರಾಜಕೀಯ ತಾವು ಗಮನಿಸ್ಕೋತ ಬರ್ರಿ. ಇವತ್ತು ಘಾಟಿಗೆ ಅವ್ರ ಮನೆ ಮೂಲಿ ಹಿಡ್ದಾರಪ್ಪ ಅಂತಂದ್ರೆ ಇವತ್ತು ಅದ ಫ್ಯಾಮಿಲಿನ ಕಾರಣ. ಇವತ್ತು ಮಹಾವೀರ್ ಮೋಹಿತೆ ಅವ್ರ ಹಿಂದೆ ಬೆನ್ನ ಹತ್ತಿ ತಿರುಗಾಡ್ತಾನೆ 20 ವರ್ಷದಿಂದ, ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಿಲ್ಪ ಅಂದ್ರೆ ಅವರ ಕಾರಣ ಅದಕ್ಕೆ. ಇವತ್ತು ಪ್ರದೀಪ್ ಮಾಳಿಗಿನ ನೋಡ್ರಿ, ಇವರೆಲ್ಲ ಒಂದೇ ಸಮುದಾಯದವ್ರು ಇವರು. ಪ್ರದೀಪ್ ಮಾಳಿಗೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು. ನಾ ಮೊದಲಿಂದ ಹೇಳ್ಕೊತಿದ್ದೆ, ನಾನು ನನ್ನ ಚುನಾವಣೆಯಾಗ ಶ್ಯಾಮ್ ಭೀಮ್ ಘಾಟಿಗೆ ಅವರ BJP ಮಾಡಿದ್ರು, ಅವ್ರನ್ನ ತೊಗೊಂಡು ತಿರುಗಾಡಬೇಡ್ರಿ ನಾ ಅಂತ ಹೇಳಿ ಭಾಳಷ್ಟು ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡಿನು. ಆದ್ರೂ ಅವರ ಕೇಳಿಲ್ಲ, ಅವ್ರನ್ನ ಕರ್ಕೊಂಡ ತಿರುಗಾಡುವಂಥದ್ದು ಮಾಡಿದ್ರು. ಆದ್ರೂ ನಮ್ಮ ಕೆಲಸ ಏನೈತಿ, ನಮ್ಮ ಪಕ್ಷದ ನಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ವಿ, ನಾವು ಓಟ್ ಕೊಡುವಂಥದ್ದು ಮಾಡಿದೀವಿ. ಇವತ್ತು ಮಹಾವೀರ ಮೊಹಿತೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು, ಪ್ರದೀಪ್ ಮಾಳಗಿ ಆಗಿರ್ಬೋದು, ಮತ್ತು ಇನ್ನೊಬ್ಬ ಸುರೇಶ್ ತಳವಾರ್ ಆಗಿರ್ಬೋದು. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗ್ಯಪ್ಪ ಅಂತಂದ್ರೆ, ಇವತ್ತು ತಾವು ನೋಡ್ರಿ ನೀವು, ಅವ್ರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಲ್ಸ್ಯಾರ ಅನ್ನೋ ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆದಾಗ ತಮಗೆಲ್ಲ ಗೊತ್ತಾಕತಿ. ಇವ್ರ ಮನಿ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ. ಈಗ ಕಲ್ಲೋಳಿಕರ್ನ ಒಬ್ಬನ ಮುಗಿಸ್ದೀವಿ ಅಂತ ಹೇಳಿ ತಿಳ್ಕೊಂಡ ಇವತ್ತು ನನಗೆ ಚಾಲು ಮಾಡ್ಯಾರ, ನನಗೆ ಚಾಲು ಮಾಡ್ಯಾರ. ಅಂದ್ರೆ ಇವರೆಲ್ಲ ನಾವು ಒಂದೇ ಸಮಾಜದವ್ರು ಇವ್ರು. ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ, ಇವ್ರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೋತಾರ ಅನ್ನೋದು ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡಂಗಿಲ್ಲ, ಅದನ್ನು ಮಾಡಿಲ್ಲ. ಯಾಕಂದ್ರೆ ನಿಮ್ಗೆ ಸಾಬೀತು ವಿತ್ ರೆಕಾರ್ಡ್. ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಓಟ್ ತೊಗೊಂಡಾರಪ್ಪ ನಮ್ಮ ಕ್ಷೇತ್ರದಾಗ? 3,000 ಓಟ್ ತಗೋತಾರೆ. ನಾವು MLA ಆಗಿ ನಾನು ಉಲ್ಟಾನ ಮಾಡೋದಾಗಿದ್ರೆ ನನಗೆ ಒಂದು 20,000 ಓಟ್ ಹಾಕಕ್ಕೆ ಹಾಕಿದಿಲ್ಲ, ಹಾಕಿತ್ತು ನನಗೆ. ನಾ ಮಾಡಬೇಕಾಗಿದ್ರೆ ನಾನು 20,000 ಓಟ್ 100ಕ್ಕೆ 100 ಹಾಕಿಸ್ತಿದ್ನು. ಅದನ್ನ ಅಂತ ಕೆಲಸ ಮಾಡಂಗಿಲ್ಲ. ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಭಾಳ ದೊಡ್ಡ ಲೀಡರ್ಗಳು ಅದಾರು. ಇಂಥ ಹೇಳಿಕೆ ಯಾಕೆ ಅವ್ರ ಬಾಯಾಗಿಂದ ಬತ್ತಂತ ಅನ್ನೋದು ನನಗೆ ಗೊತ್ತಿಲ್ಲ. ನಾವಂತೂ ಭಾಳ ಪ್ರಾಮಾಣಿಕಲೆ ಮಾಡಿದೀವಿ. ಅವರ ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು, ಯಾರ ಮಾತು ಕೇಳಿ ಕೊಟ್ಟಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಬರುವಂಥ ದಿನಮಾನದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರು ನಾನು ಏನು ಹೇಳಕ್ಕಾಗಂಗಿಲ್ಲ, ಜಾಸ್ತಿ ಹೇಳಕ್ಕೂ ಹೋಗಂಗಿಲ್ಲ. ಅವರ ಭಾಳ ದೊಡ್ಡ ಲೀಡರ್ ಅದಾರ, ನಮ್ಮ ಜಿಲ್ಲಾದಾಗನ ಭಾಳ ದೊಡ್ಡ ಲೀಡರ್ ಅದಾರ. ಬರುವಂಥ ಚುನಾವಣೆದಾಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾವೆ. ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೆ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ. ಅವರು ಜಿಲ್ಲಾ ನಾಯಕರದಾರು, ಅವರು ಬರುವಂಥ ಚುನಾವಣೆದಾಗ ಬರುವಂಥ ಯಾವುದೇ ಚುನಾವಣೆ ಇರಲಿ, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಮುಂದಿನ ಯಾವ ಚುನಾವಣೆ ಇರಲಿ, ಅರಬಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ, ಯಾವ ಈ ಪುರಸಭೆ ಆಗಿರ್ಬೋದು, ಇಂಥ ಒಂದು ಚುನಾವಣೆದಾಗ ಅಲ್ಲಿ ಒಂದು ನಮ್ಗೆ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾವು ಅವ್ರನ್ನ ಕೇಳ್ಕೊತೀವಿ.
ಈಗ ಹೈಕಮಾಂಡ್ಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರ ಹೇಳಿ, ಅವ್ರು ಎಷ್ಟು ಅಸೆಂಬ್ಲಿ ಒಳಗೆ ತಗೊಂಡಿದ್ರು ಓಟ ಅವ್ರೆಷ್ಟು ಕುಡಿಸ್ಯಾರು, ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟ್ ತಗೊಂಡಿದ್ದೆ, ನಾ ಎಷ್ಟು ಲೀಡ್ ಕೊಡ್ಸೀನಿ, ಅದನ್ನ ಎರಡೂ ಕೂಡನ ಪಾಪ ಅವ್ರ ಕೊಡ್ಲಿ ಹೈಕಮಾಂಡ್ ಅಂತ ನಾನು ಕೇಳ್ಕೊತೀನಿ.
ಕಾರಣ ಏನ್ರಿ ಸರ್? ಇಷ್ಟು ದಿನ ಚೆನ್ನಾಗಿದ್ರಿ, ಕೆಲವು ದಿನಗಳಲ್ಲಿ ಈ ತರ ಭಿನ್ನಮತ ಆಗಿದೆ, ಏನ್ ಕಾರಣ?
ಸರ್, ನಾನು ಏನು ಹೇಳಿದೆ ಈಗ, ಅವ್ರಿಗೆ ನಮ್ಮ ಸಮಾಜಕ್ಕಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದ್ ದೂಸ ಇಡಂಗೆ ಅವ್ರ ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು. ಅವ್ರದ್ದೇನಾದ್ರು
ನಿಮಗೇನು ಟಾರ್ಗೆಟ್ ಕೊಟ್ಟರೆ ಇಷ್ಟಿಷ್ಟು ಲೀಡ್ ಮಾಡ್ಕೊಡ್ಬೇಕಂತ ಚುನಾವಣೆಗೆ ಮುಂಚೆ?
ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನ್ರಿ ನಾನು.
ಕೊಟ್ಟಿದ್ರೆ ಟಾರ್ಗೆಟ್ ನಿಮ್ಗೆ?
ಸರ್, ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನೆ ನಾನು.
ಟಾರ್ಗೆಟ್ ಕೊಟ್ರಿ ಅಂದಂಗೆ.
20 ನೀವು ಎಷ್ಟು ಓಟ್ ತೊಗೊಂಡಿದ್ದೀಪ್ಪ ಅಟ್ಟು ಕೊಡು ಅಂದಿದ್ರು, ಅಟ್ಟು ಕೊಟ್ಟಿವಿ ನಾವು. ಏನೋ ಒಂದು ಸ್ವಲ್ಪ 1600 1168 ಓಟ್ ಅಷ್ಟೇ ಮೈನಸ್ ಆಗೈತೆ ನನ್ನಲ್ಲಿ.
ಸರ್, ಏನ್ರ ಉದ್ದೇಶ ಇರ್ಬೇಕಲ್ಲ, ಏನಾರ ಕಾರಣ ಇರ್ಬೇಕಲ್ಲ. ಇಷ್ಟು ದಿನ ಮಾತಾಡಿಲ್ಲ, ಇವಾಗ ಯಾಕೆ? ಚುನಾವಣೆ ಆದ ಬಳಿಕ ಯಾಕೆ?
ಸರಿ, ನಾ ಅವ್ರನ್ನ ಕೇಳ್ಬೇಕು ನೀವು, ಯಾಕಂದ್ರೆ ನಾ ಮಾತಾಡಿಲ್ಲ, ಅವ್ರು ಮಾತಾಡಿದ, ನೀವು ಅವ್ರನ್ನ ಕೇಳ್ಬೇಕು. ಯಾಕೆ ತಮ್ಮಣ್ಣವ್ರು ಇಷ್ಟು ಓಟ್ ಕೊಟ್ರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರ ಕೊಡ್ತಾ ಇದೀರಿ ಅಂತ ಹೇಳಿ ನೀವು ಕೇಳ್ಬೇಕು. ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ ಚಿಕ್ಕೋಡಿ ನಿಂತಂತ ಹೇಳಿ ಚಿಕ್ಕೋಡಿ ಲೋಕಸಭೆಯನ್ನ ಕಾಂಗ್ರೆಸ್ ಪರವಾಗಿ ಗೆಲ್ಲಿಸ್ಕೊಂಡ್ರು. ಅದೇ ಜಾರಕಿಹೊಳಿ ಪ್ರಭಾವ ಬೆಳಗಾವದಾಗ ಇದಕ್ಕಿಂತ ಡಬಲ್ ಐತೆ, ಬಟ್ ಅಲ್ಲಿ ಗೆಲ್ಲಿಸ್ಕೊಳ್ಳುವಂತ ಕೆಲಸ ಆಗಲಿಲ್ಲ.
ಸರ್, ನಾನು ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ.
ಬಟ್ ನಿಮ್ ಮಿನಿಸ್ಟರ್ ಅದಾರಲ್ಲ, ಅಲ್ಲಿದು ಬೆಳಗಾವದು ಹೇಳಬೇಕಲ್ಲ ಸರ್ ನೀವು.
ಇಲ್ಲ ಸರ್, ಸಾರಿ, ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ. ನಾ ಬೇಕಂದ್ರೆ ನಾನು ಈಗ ನಾವು ರಾಜಕೀಯ ಭಾಳ ಹಳಿದ್ ನನಗೆ. ಯಾಕಂದ್ರೆ 2004ರಿಂದ ನಾನು ರಾಜಕಾರಣದಾಗಿದ್ದೀನಿ. ಏನೋ ಕಾರಣಗಳಿಂದ ನಾನು 2004ರಾಗ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ತಪ್ಪಿಸುವಂಥ ಕೆಲಸ ಆಯಿತು. 2008ರೊಳಗೆ ಜನ ನನಗೆ ಓಟ್ ಹಾಕ್ತು, ಬಟ್ 600 ಒಳಗೆ ಸೋಲುವಂಥದ್ದಾಯಿತು. 13ರೊಳಗೂ ನಾನು ಕಂಟೆಸ್ಟ್ ಮಾಡಿದೆ BJPಯಿಂದ, ಅವಾಗೂ ಸೋತೆ. 18ರೊಳಗೆ ನಾನು ಟಿಕೆಟ್ ಕೇಳಿದ್ದೆ, 18 ಟಿಕೆಟ್ ಸಿಗಲಿಲ್ಲ. ಏನೋ ಜನರ ಆಶೀರ್ವಾದ, ನಮ್ಮ ಕ್ಷೇತ್ರ ಜನರ ಆಶೀರ್ವಾದ, 22 23 ಚುನಾವಣೆಯಾಗ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು. ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ.
ಸರ್, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ನೀವು ಕೂಡ ಏನಾದ್ರು ಹೈಕಮಾಂಡ್ ನಾಯಕರಿಗೆ
ಅಥಣಿಯಲ್ಲಿ ಕೂಡ ಬಿಜೆಪಿ ಲೀಡ್ ಇದೆ, ಆದ್ರೆ ಅವ್ರ ಹೆಸರು ತಗೋತಾ ಇಲ್ಲ, ಆದ್ರೆ ನಿಮ್ಮ ಹೆಸರು ತಗೊಂಡು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಸರ್, ನಂದು ಕ್ಲಿಯರ್ ಆಗಿ ನಾನು ಹೇಳೇನಿ, ನಮ್ಮ ತುಳಿಯುವಂಥ ಕೆಲಸ ಅವ್ರು ಮಾಡತ್ತಾರ ಅಂತ ಹೇಳತ್ತೀನಿ ನಾನು. ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲಾರನ್ನೂ ನಾನು ಹೇಳಿದೆ ಇವತ್ತು. ಈಗ ಅವ್ರ ಪರಿಸ್ಥಿತಿ, ಮಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತಗೊಂಡ್ ಬಂದ್ರಪ್ಪ ಇವ್ರ ಅಂತಂದ್ರೆ, ಇವತ್ತು ಸ್ವತಃ ಸ್ಟೇಜ್ ಮ್ಯಾಗ ಹೇಳಿಸ್ತಾರ ಅವ್ರನ್ನ, ನಾ ಮುಂದಿನ ಚುನಾವಣೆಯಾಗ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರ. ಪಾಪ ಆ ವ್ಯಕ್ತಿ ಮಾನಸಿಕತೆ ಎಟ್ಟೆ ಇದನ್ನ ಆಗಿರ್ಬೇಕು ಹೇಳ್ರಿ ನೋಡೋಣ. 2 ಸಲ ಕಂಟೆಸ್ಟ್ ಮಾಡಿದವ ಪಾಪ, ತಿರ್ಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗ್ಲಿ ರಾಯಬಾಗ್ ಕ್ಷೇತ್ರದಾಗ ಅವಂದಾದಂಥ ಒಂದು ಇದನ್ನ ಇಟ್ಕೊಂಡು ತಿರ್ಗಾಡಕತ್ತಿದ್ದ. ಮತ್ತೆ ಇವ್ರು ಬೆಳೆಸ್ಬೇಕಾಗಿತ್ತಂದ್ರೆ ಆ ಹೇಳಿಕೆ ಯಾಕೆ ಕೊಡಿಸ್ತಿದ್ರಿ ಇವ್ರು?
ಸರ್, ನೀವು ಕೂಡ ಏನಾದ್ರು ರಾಜ್ಯ ನಾಯಕರಿಗೆ ಹೈಕಮಾಂಡ್ಗೆ ದೂರು ಕೊಡುವಂತ
ಸರ್, ನನಗೆ ಅವಶ್ಯಕತೆ ಏನೈತಿ? ನನ್ನ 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 ಕ್ಷೇತ್ರದಾಗ ನಾ ಎಷ್ಟು ಲೀಡ್ ತೊಗೊಂಡು ಬರ್ಬೇಕು ಅಷ್ಟು ಲೀಡ್ ಸಿಕ್ಕೈತಿ ನನಗೆ. ಈಗ ಒಬ್ಬ MLA ಆದವನ ಮ್ಯಾಗ ಆರೋಪ ಮಾಡ್ಬೇಕಂತಂದ್ರೆ ರೆಕಾರ್ಡ್ ಬೇಕು ಅದಕ್ಕೆ. ಈಗ ಓಟ್ ಕಡಿಮೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾದರೂ ಹೇಳಬೇಕು, ನನಗೆ ಕೇಳ್ಬೇಕು, ಯಾಕೆ ಆಗ್ಲಿಲ್ಲಪ್ಪ ಅಂತ ಕೇಳಬೇಕು. ನನಗೆ ಕೊಟ್ಟು ನಮ್ಮ ಕ್ಷೇತ್ರ ಜನ 22,000 ಲೀಡ್ ಕೊಟ್ಟಾರ. ಅದು ನನಗೆ ಹೈಕಮಾಂಡ್ ಹೇಳುವಂಥ ಅವಶ್ಯಕತೆನೂ ಏನಿಲ್ಲ. ನನ್ಗೆ ಏನು ಕೇಳವ್ರು ಹೇಳ್ರಿ ನೋಡು. ನಾನು ಹೈಕಮಾಂಡ್ ಏನು ಕೇಳ್ತೈತೆ ನನ್ನ? ಮೈನಸ್ ಆದ್ರೆ ಕೇಳ್ಬೇಕಾ, ಕಮ್ಮಿ ಆದ್ರೆ ಕೇಳ್ಬೇಕಾ? ನಾ 22,000 ಲೀಡ ಕೊಟ್ಟಿವಲ್ಲ, ನಮ್ಮ ಕ್ಷೇತ್ರ ಜನ 22,000 ಲೀಡ್ ಕೊಟ್ಟಾರೆ.
ಸರ್, ನಿಮ್ದು ಮತ್ತೆ ಜಾರಕಿಹೊಳಿ ಅವ್ರದ್ದು ಚುನಾವಣೆಕ್ಕಿಂತ ಮುಂಚೆ ಏನಾದರೂ ಮಾತುಕತೆ ಆಗಿದೆ?
ಏನಿಲ್ಲ, ಏನಿಲ್ಲ, ಇಲ್ಲ. ಅವರು ಮೊದಲಿಂದನೂ ಅವರ ಸಿಸ್ಟಮ್ ರಾಜಕಾರಣ ನನಗೇನು ಗೊತ್ತಿಲ್ಲ. ನಾನು ಅವರಾಗೆ ಸ್ವತಃ ನನಗೆ ಹೇಳಿದ್ರು, ನಿನ್ನೆ ಚುನಾವಣೆದಾಗ ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ಘಾಟಿಗೆ ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿದ್ರು. ಮತ್ತಿನ್ನು ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂಥ ಕೆಲಸ ಮೊದಲಿಂದನೂ ಮಾಡ್ತಾರೆ, ಈಗೂ ಮಾಡ್ತಾರೆ ಅವರು. ಅದು ಎದಕ್ಕೂ ನನಗೆ ಗೊತ್ತಿಲ್ಲ.
ಅಂದ್ರೆ ಅವ್ರಿಗೆ ಅನುಮಾನ ಸರ್, ತಾವು ಅಲ್ಲಿ ಪ್ರಚಾರ ಮಾಡಿಲ್ಲ, ಘಾಟ್ಗೆ ಅವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ನಾನು ಯಾರ ಕ್ಷೇತ್ರದಾಗ MLAಗಳು ತಿರುಗಾಡ್ಯಾರೋ ಗೊತ್ತಿಲ್ಲ. ನಾ 3 ರೌಂಡ್ ಹಾಕೇನಿ. ನಾನು ಪ್ರತಿಯೊಂದು ಹಳ್ಳಿಗೂ ಮೂರು ರೌಂಡ್ ಹಾಕೇನಿ. ನಾನು 3 ರೌಂಡ್ ಹಾಕೇನಿ ನಾನು.
ಇಲ್ಲ, ಅವ್ರಿಗೆ ಡೌಟ್ ಇರ್ಬೇಕಲ್ರಿ, ಇವನೇನ್ ಮಾಡಿ ತಮ್ಮನವ್ರು ಏನ್ ಮಾಡಿಲ್ಲ.
ಮತ್ತು ಡೌಟ್ ಅಂದ್ರೆ ಹೋಟ್ ಹೆಂಗೆ ಬಿದ್ದು ರೀ?
ಅದೇ ಈಗ ಘಾಟ್ಗೆ ಅವ್ರು ಪ್ರಚಾರ ಮಾಡಿದಾರೆ ಕಾಂಗ್ರೆಸ್ ಪರವಾಗಿ.
ಘಾಟಿಗೆ ಅವ್ರು ಎಷ್ಟು ಲೀಡ್ಲೆ ಬಿದ್ದಾರೆ ಹೋದ್ ಸರ?
ಅದು ನೀವು ಹೇಳ್ತೀರಿ, ಈಗ ಅವ್ರಿಗೆ ಅನಿಸ್ತಿರ್ಬೇಕು.
ಏನತ್ರಿ?
ಅದೇ ಹೇಳ್ತಾ ಇದ್ದೀನಿ, ಘಾಟ್ಗೆ ಅವರ ಶ್ರಮದಿಂದ ಲೀಡ್ ಆಗಿದೆ ಅಂತ ಹೇಳಿ.
<laughs> ನಮ್ಮ ಕ್ಷೇತ್ರ ಜನ ಹೇಳ್ಬೇಕ್ರಲ್ಲ ಅದಕ್ಕೆ. ನಾವ ನೀವು ಹೇಳೋಕ್ಕಿಂತನೂ ಕ್ಷೇತ್ರ ಜನ ಹೇಳ್ಬೇಕ್ರಲ್ಲ.
Okay sir,
Thank you.